ಸ್ನೇಹಿತರೆಲ್ಲರಿಗೂ ನಮಸ್ಕಾರ. T M Learning Centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಆರನೇ ತರಗತಿಯ ಎರಡನೇ ಪಾಠ ನಮ್ಮ ಕರ್ನಾಟಕ, ಇದರ ಒಂದು ಪ್ರಮುಖ ಬಹು ಆಯ್ಕೆಯ ಪ್ರಶ್ನೆಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಎಲ್ಲ ಪ್ರಶ್ನೆಗಳು ಬಂದು ಇ ವಿ ಎಸ್ ಅಥವಾ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಡ್ತವೆ. ಸೊ ಯಾರೆಲ್ಲ ಪತ್ರಿಕೆ ಒಂದು ಬರಿತಿದ್ರಿ ಅಥವಾ ಸಮಾಜ ವಿಜ್ಞಾನ ಪತ್ರಿಕೆ ಎರಡು ಬರಿತಾ ಇದ್ರಿ, ಅವರಿಗೆ ಹೆಲ್ಪ್ಫುಲ್ ಆಗಿರ್ತವೆ ಅಂತ ಹೇಳ್ತಾ, ಸೊ ಈಗ ಆಲ್ರೆಡಿ ಒಂದು ವಿಡಿಯೋವನ್ನು ಮಾಡಿದ್ದೆ, ಅದರ ತರಗತಿಯ ಮುಂದುವರಿದ ಭಾಗ ಇದು. ಅಂದರೆ ಎರಡನೇ ಪಾಠ ಆರನೇ ತರಗತಿದು ನೋಡ್ತಾ ಹೋಗೋಣ. ಸೊ ಮೊದಲನೇ ಪ್ರಶ್ನೆ, ಕರ್ನಾಟಕದ ರಾಜಧಾನಿ ಯಾವುದು? ಸೊ ನಿಮಗೆ ಇದ್ರ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡೋದಿಲ್ಲ, ಯಾಕೆಂದರೆ ಈಸಿಯಾದ ಪ್ರಶ್ನೆ. ನಮ್ಮ ರಾಜಧಾನಿ ಬೆಂಗಳೂರು. ಸೊ ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರು. ಇದನ್ನು ಕೆ ರಾಜ್ಯ ಕೇಂದ್ರ ಆಡಳಿತ ಪ್ರದೇಶ ಅಂತ ಕರಿತೀವಿ. ಜೊತೆಗೆ ಅತ್ಯಂತ ದೊಡ್ಡ ನಗರ ಕೂಡ ಹೌದು. ಇನ್ನು ಕರ್ನಾಟಕವು ಭಾರತದ ಯಾವ ದಿಕ್ಕಿನಲ್ಲಿದೆ ಅಂತಕ್ಕಂಥ ಒಂದು ಪ್ರಶ್ನೆ ಕೇಳಿದರೆ, ಸೊ ಈಗ ನೀವು ಭಾರತವನ್ನು ನೋಡಿದಿರಿ. ಸೊ ಭಾರತ ಯಾವ ದಿಕ್ಕಿನಲ್ಲಿದೆ ಅಂತ, ಕರ್ನಾಟಕ ಯಾವ ದಿಕ್ಕಿನಲ್ಲಿದೆ? ಇಲ್ಲಿದೆ, ಹೌದಲ್ವಾ? ಸೊ ಹಾಗಾಗಿ ಅದನ್ನು ನಾವು ಉತ್ತರ, ಪೂರ್ವ, ದಕ್ಷಿಣ, ಪಶ್ಚಿಮ ಅಂತ ನೋಡಿದರೆ ದಕ್ಷಿಣ ಭಾಗದಲ್ಲಿದೆ. ಎಕ್ಸಾಕ್ಟ್ ಅಂತ ಕೇಳಿದರೆ ನಿಮಗೆ ಉ ಈ ಪು ಆ ದ ನೈ ಅಂತ ಕರಿತೀವಿ, ಅಂದರೆ ನೈಋತ್ಯ ಅಂತ ಹೇಳ್ಬೋದು, ಅಥವಾ ಅಲ್ಲಿ ಆಪ್ಷನಲ್ಲಿ ಇಲ್ಲ, ಸೊ ದಕ್ಷಿಣ ಅಂತ ಹೇಳ್ಬೋದು. ಅಂದರೆ ಕರ್ನಾಟಕವು ದಕ್ಷಿಣ ಭಾರತದ ಪಶ್ಚಿಮ ಕರಾವಳಿಯಲ್ಲಿ ಕಂಡುಬರುತ್ತೆ ಅಂತ ಹೇಳ್ಬೋದು. ಇನ್ನು ಕರ್ನಾಟಕದ ಸುತ್ತಲೂ ಇರುವಂಥ ರಾಜ್ಯಗಳ ಸಂಖ್ಯೆ ಎಷ್ಟು? ಸೊ ಕರ್ನಾಟಕದ ಸುತ್ತ ಏನಿದಾವೆ ಆ ಎಲ್ಲ ರಾಜ್ಯಗಳು ಯಾವ್ಯಾವು ಅಂತ. ಸೊ ಟೋಟಲ್ ಎಷ್ಟು ಸಂಖ್ಯೆ ಇದಾವೆ ಅಂದರೆ ಅವು ಆರು ಸಂಖ್ಯೆ ಬರ್ತವೆ. ಸೊ ನೀವು ಏನು ಕರ್ನಾಟಕ ನಕ್ಷೆಯನ್ನು ನೀವು ನೋಡಿದರೆ, ಕರ್ನಾಟಕ ಮ್ಯಾಪನ್ನು ನೀವು ಬರೆದರೆ, ಅಲ್ಲೇನು ಭಾರತದ ಪಕ್ಕದಲ್ಲಿ ಏನಿದೆ ಆ ಒಂದು ಕರಾವಳಿ ತೀರವನ್ನು ಬಿಟ್ಟು ಇಲ್ಲಿ ಏನು ಸುತ್ತಮುತ್ತ ಬರ್ತವೆ ಅವೆಲ್ಲ ಪ್ರದೇಶದಲ್ಲಿ ಸೊ ಆರು ರಾಜ್ಯಗಳನ್ನು ಈ ಒಂದು ಕರ್ನಾಟಕ ಟಚ್ ಮಾಡುತ್ತೆ. ಸೊ ಅವು ನಿಮಗೆ ಯಾವ್ಯಾವು ಅಂತ ಬೇಕು ಅಂತ ಹೇಳಿದರೆ, ಒಂದು ಮಹಾರಾಷ್ಟ್ರ, ಗೋವಾ, ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡು ಮತ್ತು ಕೇರಳ. ಸೊ ಇವು ಕರ್ನಾಟಕದ ಸುತ್ತಲೂ ಇರ್ತಕ್ಕಂತಹ ಒಂದು ರಾಜ್ಯಗಳು. ನೆಕ್ಸ್ಟು, ಕರ್ನಾಟಕದ ಅತ್ಯಂತ ದೊಡ್ಡ ಆಡಳಿತ ವಿಭಾಗ ಯಾವುದು? ಸೊ ಆಡಳಿತ ವಿಭಾಗ ದೊಡ್ಡದು ಯಾವುದು ಅಂತ ಕೇಳಿದರೆ ಬೆಂಗಳೂರು, ಮೈಸೂರು, ಬೆಳಗಾವಿ, ಕಲಬುರಗಿ. ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂತ ಹೇಳಿದರೆ ಬೆಳಗಾವಿ. ಸೊ ಆಡಳಿತ ಅತ್ಯಂತ ದೊಡ್ಡ ಆಡಳಿತ ವಿಭಾಗ ಅಂತ ಹೇಳಿದರೆ ಅದು ಬಂದು ಬೆಳಗಾವಿ. ಯಾಕೆ ಅಂದರೆ ಅತ್ಯಂತ ಹೆಚ್ಚು ಜಿಲ್ಲೆಗಳನ್ನು ಹೊಂದಿರುವಂತಹ ಒಂದು ಜಿಲ್ಲೆ ಅಂತ ನಾವು ಹೇಳ್ಬೋದು. ಸೊ ಮುಂದಿನ ಪ್ರಶ್ನೆ, ಕರ್ನಾಟಕದ ಕರಾವಳಿ ತೀರದ ಉದ್ದ ಎಷ್ಟು? ಈ ಕರಾವಳಿ ಬಾರ್ಡರ್ ಏನಿದೆ ಅಲ್ಲ, ಅದರ ಒಂದು ಕಂಪ್ಲೀಟ್ ರೇಂಜ್ ಎಷ್ಟಿದೆ, ಎಷ್ಟು ಉದ್ದ ಇದೆ ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ಸರಿಯಾದ ಉತ್ತರ ಹೇಳ್ಬಿಡ್ತೀನಿ, ಕನ್ಫ್ಯೂಷನ್ ಮಾಡೋದಿಲ್ಲ. ಫೋರ್ ಟ್ವೆಂಟಿ ಅಲ್ಲ, three twenty. So three twenty ಹಿಂಗೆ ನೆನ್ಪಿಟ್ಕೊಳ್ಳೋದು ಅಂತ, ಅದನ್ನು ಕೆನರಾ ಕರಾವಳಿ ಅಂತ ಕರೀತಾರೆ. ಸೊ ಯಾವಾಗಲೂ ಈ ನಂಬರ್ಗಳು ಹೇಳುವಾಗ ಆ ಥರದೊಂದು ಕೆಲವೊಂದು ನೆನ್ಪಿಟ್ಕೊಳ್ಳೋಕ್ಕೆ ಹೇಳ್ತೀವಿ. ಒಂದು ಟ್ರಿಕ್ಸು ನಮ್ಮ ಸ್ಕೂಲಲ್ಲಿ ವಿದ್ಯಾರ್ಥಿಗಳು ಮಾತಾಡ್ತಾ ಇದ್ರು, ಮಗು ಕೇಕ್ ತಗೋ ಅಂತ. ಸೊ ನೀವು ಕೂಡ ಅದನ್ನು ಕೇಳಿರ್ಬೋದು ಆ ಒಂದು ವರ್ಡ್, ಮಗು ಕೇಕ್ ತಗೋ, ಮಗು ಕೇಕ್ ತಗೋ. ಸೊ ತಗೋ ಅಂತ. ಸೊ ಇದು ಬಂದು ಆ, ಏನು ಪಶ್ಚಿಮ ಘಟ್ಟಗಳು ಹಾದು ಹೋಗುವಂತಹ ರಾಜ್ಯಗಳ ಹೆಸರು. ಮಗು ಅಂದರೆ ಮಹಾರಾಷ್ಟ್ರ, ಗುಜರಾತ್, ಕೇರಳ, ಕರ್ನಾಟಕ, ತಮಿಳುನಾಡು, ನೆಕ್ಸ್ಟ್ ಗೋವಾ. ಸೊ ಮಗು ಕೇಕ್ ತಗೋ, ನೆನ್ಪಿಟ್ಕೊಳ್ಳೋಕ್ಕೆ ಸುಲಭವಾದ ಟ್ರಿಕ್ಸ್ ಅಲ್ವಾ? ಸೊ ಅದೇ ಥರ ನೀವು ಅನೇಕ ಟ್ರಿಕ್ಸ್ಗಳನ್ನು ಕಂಡುಹಿಡ್ಕೊಳ್ಳಿ. ಇದ್ರ ಮೂಲಕ ಆ, ಸ್ವಲ್ಪ ಮೆಮೊರಿ ಪವರ್ ಹೆಚ್ಚಾಗುತ್ತೆ. ಸೊ ತ್ರೀ ಟ್ವೆಂಟಿ ಕಿಲೋಮೀಟರ್ಸ್ ಇದು ಕರಾವಳಿಯ ಕೆನರಾ ಕರಾವಳಿ ಅಂತ ಏನು ಕರಿತೀವಿ ಅದರ ಒಂದು ಉದ್ದ. ಇನ್ನು ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಬಿಳಿಗಿರಿ ರಂಗನ ಬೆಟ್ಟ, ಪುಷ್ಪಗಿರಿ, ಗೋಪಾಲ ಸ್ವಾಮಿ ಬೆಟ್ಟ, ಮುಳ್ಳಯ್ಯನಗಿರಿ ಅಂತ ಇದೆ. ಸೊ ಸರಿಯಾದ ಉತ್ತರ ಚಿಕ್ಕಮಗಳೂರಿನ ಆ, ಒಂದು ಮುಳ್ಳಯ್ಯನಗಿರಿ. ಸೊ ಇದು ಬಂದು ಚಿಕ್ಕಮಗಳೂರು ಏನು ಜಿಲ್ಲೆಯಲ್ಲಿರ್ತಕ್ಕಂಥ ಈ ಬೆಟ್ಟ ಸಾವಿರದ ಒಂಬೈನೂರ ಮೂವತ್ತು ಮೀಟರ್ ಎತ್ತರ ಇದೆ. ಸೊ ಇದನ್ನು ಕರ್ನಾಟಕದ ಅತ್ಯಂತ ಎತ್ತರವಾದ ಆ, ಒಂದು ಬೆಟ್ಟ ಅಂತ ಕರಿಬೋದು. ಕರ್ನಾಟಕದಲ್ಲಿ ಒಟ್ಟು ಎಷ್ಟು ವಿಭಾಗಗಳನ್ನು ಹೊಂದಿದೆ? ಸೊ ನಾವು ವಿಭಾಗಗಳನ್ನು ನಾವು ಮಾಡ್ತೀವಿ, ಅದರಲ್ಲಿ ಒಟ್ಟು ಎಷ್ಟು ವಿಭಾಗಗಳಿದ್ದಾವೆ ಅಂತ ನೋಡೋದಾದರೆ ನಿಮ್ಗೆ ಗೊತ್ತಿದೆ, there are ಎಷ್ಟು? ಫೋರ್, ನಾಲ್ಕು ವಿಭಾಗಗಳು. ಸೊ ಅದರಲ್ಲಿ ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ, ಬೆಳಗಾವಿ ವಿಭಾಗ, ಕಲಬುರಗಿ ವಿಭಾಗಗಳನ್ನು ನಾವು ನೋಡ್ತೇವೆ. ಇನ್ನು ಪೂರ್ವಕ್ಕೆ ಹರಿಯುವಂತಹ ಪ್ರಮುಖ ನದಿ ಯಾವುದು ಅಂತ ಕೇಳಿದರೆ, ಸೊ ಕರ್ನಾಟಕದಲ್ಲಿ ಆ, ಇರುವಂಥ ನದಿಗಳಲ್ಲಿ ಪೂರ್ವಕ್ಕೆ ಹರಿಯುವಂಥ ಪ್ರಮುಖ ನದಿ ಸೊ ಕಾವೇರಿ ಸರಿಯಾದ ಉತ್ತರ ಆಗುತ್ತೆ. ಸೊ ಸರಿಯಾದ ಉತ್ತರ ಯಾವುದು ಅಂದರೆ ಕಾವೇರಿ ನದಿ. ಇದು ಕೊಡಗು ಜಿಲ್ಲೆಯ ಒಂದು ತಲಕಾಡಿನಲ್ಲಿ ಹುಟ್ಟಿ ಪೂರ್ವದತ್ತ ಹರಿದು ತಮಿಳುನಾಡು ಮೂಲಕ ಒಂದು ಸಮುದ್ರವನ್ನು ಸೇರುತ್ತೆ. ನೆಕ್ಸ್ಟ್, ಕರ್ನಾಟಕ ಎಂಬ ಹೆಸರನ್ನು ಮೊದಲು ಬಳಸಿದವರು ಯಾರು? ಸೊ ಕರ್ನಾಟಕ ಅಂತಕ್ಕಂಥ ವರ್ಡನ್ನು ಮೊದಲು ಬಳಸಿದವರು ಯಾರು ಅಂತ ಕೇಳಿದರೆ ಕದಂಬರು, ಗಂಗರು, ಚಾಲುಕ್ಯರು, ಹೊಯ್ಸಳರು. ಸೊ ಯಾರು ಕರ್ನಾಟಕ ಅಂತಕ್ಕಂಥ ಹೆಸರನ್ನು ಮೊದಲು ಬಳಸ್ತಾರೆ? ಎಸ್, ನಿಮ್ಮ ಗೆಸ್ಸಿಂಗ್ ಕರೆಕ್ಟ್ ಇದೆ, ಚಾಲುಕ್ಯರು. ಇವು ಚಾಲುಕ್ಯರ ಶಾಸನಗಳಲ್ಲಿ ಕರ್ನಾಟಕ ಎಂಬ ಪದದ ಉಲ್ಲೇಖ ಇರೋದನ್ನು ನಾವು ನೋಡ್ತೀವಿ. ಸೊ ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಪ್ರಶ್ನೆ ಬಂದು ಕರುನಾಡು ಅಂದರೆ ಏನು ಅಂತ ಕೇಳಿದರೆ, ಸೊ ಕರ್ನಾಟಕವನ್ನು ಕರುನಾಡು ಅಂತ ಕುರಿ ಕೂಡ ಕರಿತೀವಿ. ಸೊ ಹಾಗಾಗಿ ಕರುನಾಡು ಅಂದರೆ ಏನು? ತಣ್ಣನೆಯ ನಾಡು, ನೀಲಿ ನಾಡು, ಕಪ್ಪು ಮಣ್ಣಿನ ನಾಡು, ಫಲವತ್ತಾದ ನಾಡು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮ್ಗೆ ಅರ್ಥ ಆಗಿರ್ಬೋದು, ಸರಿಯಾದ ಉತ್ತರ ಕರುನಾಡು ಅಂತ ಹೇಳಿದರೆ ಕಪ್ಪು ಮಣ್ಣಿನ ನಾಡು, ಅಂದರೆ ಫಲವತ್ತಾದ ಕಪ್ಪು ಮಣ್ಣು ಇರ್ತಕ್ಕಂತಹ ಅರ್ಥವನ್ನು ಇಲ್ಲಿ ಕೊಡುತ್ತೆ. ನೆಕ್ಸ್ಟ್ ಬಂದು ಕರ್ನಾಟಕದ ಕರಾವಳಿಯ ಜಿಲ್ಲೆಗಳು ಯಾವ್ಯಾವು? ಮೈಸೂರು, ಕೊಡಗು, ತುಮಕೂರು, ಕೋಲಾರ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಬೀದರ್, ಕಲಬುರಗಿ ಅಂತ ಕೊಟ್ಟಿದ್ದಾರೆ. ಬೀದರ್ ಎಲ್ಲಿ ಬರುತ್ತೀರಿ? ಬರಲ್ಲ. ಸೊ ನೀವು ಯಾವ್ಯಾವುದನ್ನು ತೆಗಿಬೇಕು. ಇಲ್ಲಿ ಕೆಲವೊಂದು ನಾಲೆಡ್ಜನ್ನು ಬಳಸೋಣ. ಸೊ ರಿಮೂವ್ ಮಾಡಿ. ಸೊ ತುಮಕೂರು ಅಲ್ಲ, ಇಲ್ಲಿ ಕೊಡಗು, ಮೈಸೂರು. ಮೈಸೂರಲ್ಲಿ ಬರುತ್ತೆ ರೀ, ಕರಾವಳಿನ ಅಲ್ಲ. ಇನ್ನು ಉಳಿದಿದ್ದು ಒಂದೇ ಅಲ್ಲ. ಇಂಥ ಕೊಟ್ಬಿಟ್ರೆ ಈಸಿ ಸರ್, ಹಿಂಗೆಲ್ಲ ಎಲ್ಲಿ ಕೊಡ್ತಾರೆ? ಕಮೆಂಟಲ್ಲಿ ಬರೋದು ಅದೊಂದೇ ಸ, ಈ ಥರ ಎಲ್ಲ ಪ್ರಶ್ನೆ ಎಲ್ಲಿ ಕೇಳ್ತಾರೆ ಸರ್ ಅಂತ. ಬಟ್ ಸಿಕ್ಸ್ತಿಂದ ನಾವು ಹೋಗ್ತಿದ್ದೀವಿ ಅಪ್ ಟು ಟೆಂತ್ವರೆಗೂ. ಬೇಸಿಕ್ಕಿಂದ ಹೋಗೋದ್ರಿಂದ ಇವು ನಿಮಗೆ ಬೇಕು ಅವೆಲ್ಲ. ಅರಬ್ಬಿ ಸಮುದ್ರದ ಒಂದು ಈ ಕರಾವಳಿ ಪ್ರದೇಶಗಳಲ್ಲಿ ನಾವು ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿಯನ್ನು ನೋಡ್ತಾ ಇದ್ದೀವಿ. ನೆಕ್ಸ್ಟ್, ಕಾವೇರಿ ನದಿ ಯಾವ ಪರ್ವತ ಶ್ರೇಣಿಗಳಲ್ಲಿ ಹುಟ್ಟುತ್ತೆ? ಹಿಮಾಲಯ, ಸಾತ್ಪುರ, ಇನ್ನು ಪಶ್ಚಿಮ ಘಟ್ಟ, ಪೂರ್ವ ಘಟ್ಟ ಅಂತ ಇದೆ. ಸೊ ಸರಿಯಾದ ಉತ್ತರ ಪಶ್ಚಿಮ ಘಟ್ಟ. ಆಗಲೇ ಹೇಳಿದ್ನಲ್ಲ, ಮಗು ಕೇಕ್ ತಗೋ, ಅದೇ ಥರ ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟುತ್ತೆ. ಕೊಡಗು ಜಿಲ್ಲೆಯ ತಲಕಾವೇರಿಯಲ್ಲಿ ಈ ಒಂದು ನದಿ ಹುಟ್ಟುತ್ತೆ. ಇನ್ನು ಕರ್ನಾಟಕದ ಏಕೀಕರಣ ಯಾವ ವರ್ಷ ನಡೆಯಿತು ಅಂತ ಕೇಳಿದ್ದಾರೆ. ಸೊ ಕರ್ನಾಟಕದ ಏಕೀಕರಣ ಬಂದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಆಯಿತು. ಅದು ನವೆಂಬರ್ ಒಂದನೇ ತಾರೀಕು ಮೈಸೂರು ರಾಜ್ಯದ ಏಕೀಕರಣ ಆಗಿತ್ತು, ನೆನ್ಪಿಟ್ಕೊಳ್ಳಿ. ಇನ್ನು ಕರ್ನಾಟಕ ಎಂಬ ನಾಮಕರಣ ಯಾವ ವರ್ಷದಲ್ಲಿ, ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅಂತಕ್ಕಂಥ ನಾಮಕರಣ ಯಾವ ವರ್ಷದಲ್ಲಿ ಆಯಿತು ಅಂತ ಕೇಳಿದ್ದಾರೆ. ಈಗ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಏಕೀಕರಣ ಆಯಿತು. ಇನ್ನು ಕರ್ನಾಟಕ ಅಂತಕ್ಕಂಥ ನಾಮಕರಣ ಯಾವಾಗ ಆಯಿತು ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ. ಎಸ್, ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಂದು ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರನ್ನು ಕೊಟ್ಟಿದ್ದಾರೆ. ಸೊ ಅಲ್ಲಿ ಸ್ವಲ್ಪ ಒಂಚೂರು ನೀವು ಅದನ್ನು ನೆನಪಿಟ್ಕೋಬೇಕು. ಮುಂದಿನ ಪ್ರಶ್ನೆ, ಕರ್ನಾಟಕದ ವಾಹನ ನೋಂದಣಿ ಕೋಡ್ ಯಾವುದು? ಯಾವುದು ವಾಹನ ನೋಂದಣಿ ಕೋಡು? ಸೊ ನೀವು ನೋಡ್ಬೋದು, ವಾಹನ ಕರ್ನಾಟಕಕ್ಕೆ ನೋಂದಣಿ ಕೋಡ್ ಕೊಟ್ಟಿದ್ದಾರೆ. ಇಲ್ಲಿ K A zero one, K A M H Maharashtra, K L Kerala ಬರಲ್ಲ. ಸೊ ಇಲ್ಲಿ ಆಪ್ಷನ್ ಏನಿದೆ, ಸಿನಲ್ಲಿದೆ. ಏನದು? ಕೆ ಎ ಝೀರೋ ಒನ್ ರಿಂದ ಕೆ ಎ ಫೈವ್ ತ್ರೀ ಅಥವಾ ಫಿಫ್ಟಿ ತ್ರೀವರೆಗೂ ಏನಿದ್ದಾವೆ ಅದು ನೋಂದಣಿ ಕೋಡ್ ಆಗಿರುತ್ತೆ, ರೈಟ್? ಕೆ ಎ ಅಂದರೆ ಅರ್ಥ ಕರ್ನಾಟಕ. ಇನ್ನು ಕರ್ನಾಟಕದ ಅತ್ಯಂತ ಉದ್ದವಾದ ನದಿ ಯಾವುದು? ಸೊ ಬರ್ಕೊಳ್ಳೋದು ಮರಿಬೇಡಿ, ಯಾಕೆ ಅಂದರೆ ನಾವು ಈ ಕಡೆ ಆ, ಕೇಳಿದಾಗ ನೆನಪಿರೋದಕ್ಕಿಂತ ಬರ್ಕೊಂಡಾಗ ಜಾಸ್ತಿ ಮೆಮೊರಿ ಉಳಿಯುತ್ತೆ. ಇದು ನನ್ನ ಸಿದ್ಧಾಂತ. ಮ್ಯಾಥಮೆಟಿಕ್ಸ್ ಅನ್ನೋದು ಹಾಗೇನೆ, ಬಟ್ ಈ ಸೋಷಿಯಲ್ ಕೂಡ ಒಂದು ರೀತಿ ಸೈನ್ಸೇನೆ, ಅದಕ್ಕೆ ಸೋಷಿಯಲ್ ಸೈನ್ಸ್ ಅಂತ ಕರೀತಾರೆ. ಸೊ ನೆನ್ಪಿಟ್ಕೊಂಡು ಅದನ್ನು ನಾವು ಮುಂದಿನ ದಿನಗಳಲ್ಲಿ, ಅಂದರೆ ಇನ್ನೇ ಎಷ್ಟೋ ವರ್ಷಗಳ ನಂತರ ನಾವು ಯಾವುದೋ ಒಂದು ಎಫ್ ಡಿ ಎನೋ, ಪಿ ಡಿ ಒನೋ, ಅಥವಾ ಯಾವುದೋ ಒಂದು ಎಸ್ ಡಿ ಎ ಏನೋ, ಇನ್ಯಾವುದೋ ಒಂದು ಪೊಲೀಸ್ ನೇಮಕಾತಿನೋ ಬರಿತೀವಿ, ಬರೀ ಟೀ ಟೀಚರ್ ಪೋಸ್ಟ್ ಅಂತ ಅಲ್ಲ. ಆಗ ನಾವು ಈ ಒಂದು ಏನು ಮಾಡ್ತೀವಿ, ಎಲ್ಲ ಜಿ ಕೆ ಅಥವಾ ಜನರಲ್ ನಾಲೆಡ್ಜಿಗೆ ಸಂಬಂಧಪಟ್ಟಂತೆ ಆ, ಇವೆಲ್ಲವೂ ಬೇಕು. ಕರ್ನಾಟಕದ ಅತ್ಯಂತ ಉದ್ದವಾದ ನದಿ ಏನು ಚೇಂಜ್ ಆಗಲ್ಲ, ಇನ್ನು ಹತ್ತು ವರ್ಷ ಆದರೂ ಚೇಂಜ್ ಆಗಲ್ಲ. ಎಲ್ಲಿ ಚೇಂಜ್ ಆಗುತ್ತೆ ನೋಡಿ, ಏನಾದ್ರು ಚೇಂಜಸ್ ಆಗೋದಾದರೆ ನನಗೆ ಹೇಳಿ. ಸೊ ಯಾವುದು ಹಾಗಾದರೆ? ಕಾವೇರಿ, ಶರಾವತಿ ಮತ್ತು ಕೃಷ್ಣ, ತುಂಗಭದ್ರಾ ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಬಂದು ಕೃಷ್ಣ. ಬಿ ರಿಮೆಂಬರ್, ಮಹಾರಾಷ್ಟ್ರದಲ್ಲಿ ಹುಟ್ಟಿ ಕರ್ನಾಟಕದ ಮೂಲಕ ಹರಿಯುತ್ತೆ ಇದು ಕೃಷ್ಣ ರಿವರ್.
ಇನ್ನು ಯಾವ ಪರ್ವತ ಶ್ರೇಣಿಯು ಕರ್ನಾಟಕದಾದ್ಯಂತ ಹರಡಿದೆ ಅಂತ ಕೇಳಿದರೆ ವಿಂಧ್ಯ ಪರ್ವತ, ಪಶ್ಚಿಮ ಘಟ್ಟ, ಅರಾವಳಿ ಪರ್ವತ, ಪೂರ್ವಘಟ್ಟ. ಸೊ ಯಾವ ಪರ್ವತ ಶ್ರೇಣಿಯು ಕರ್ನಾಟಕದಾದ್ಯಂತ ಹರಡಿದೆ ಅಂತ ಕೇಳಿದರೆ ಸೊ ಪಶ್ಚಿಮ ಘಟ್ಟ ಅಥವಾ ಸಹ್ಯಾದ್ರಿ ಅಂತ ಏನು ಕರಿತೀವಿ, ಅವುಗಳು ಕೂಡ ಕರ್ನಾಟಕದಾದ್ಯಂತ ಹರಡಿರ್ತಕ್ಕಂಥ ಒಂದು ಪರ್ವತಗಳು. ಎಸ್, ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಮಲೆನಾಡಿನಲ್ಲಿ ಬೀಳುವಂತಹ ಮಳೆಯ ಪ್ರಮಾಣ ಹೇಗಿರುತ್ತದೆ? ಹೇಗಿರ್ತದೆ? ಮಲೆನಾಡಿನಲ್ಲಿ ಮಳೆಯ ಪ್ರಮಾಣ ಯಾವಾಗಲೂ ಕೂಡ ಏನಾಗಿರುತ್ತೆ? ಹೆಚ್ಚಾಗಿರುತ್ತೆ. So there is no doubt. ಪಶ್ಚಿಮ ಘಟ್ಟಗಳಿಂದ ಈ ಒಂದು ಪ್ರದೇಶದಲ್ಲಿ ಭಾರೀ ಮಳೆ ಬೀಳುತ್ತೆ. ಇನ್ನು ಕೃಷ್ಣರಾಜ ಸಾಗರ ಜಲಾಶಯ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಕೃಷ್ಣರಾಜ ಸಾಗರ ಜಲಾಶಯ, ಇದಕ್ಕೆ ಆಪ್ಷನ್ನೇ ಬೇಡ ಅಲ್ಲ ನಿಮಗೆ. ಎಸ್, ಯಾರ ನದಿ ಅದು? ಈ ನಮ್ಮ ಯಾರು ನಿಮಗೆ ಈ ಒಂದು ಮಂಡ್ಯ, ಮೈಸೂರು ಅಂದ ತಕ್ಷಣ ನೆನಪಾಗುವಂಥದ್ದು ಒಬ್ಬ ಹೀರೋ ಯಾರವರು? ಅಂಬರೀಷ್ ಅವ್ರು ನೆನಪಾಗ್ತಾರೆ. ಆ ಒಂದು ಹಾಡು ಕೂಡ ನೆನಪಾಗುತ್ತೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಬಂದು ನೇರವಾಗಿ ಕಾವೇರಿ ಅಂತ ಹೇಳ್ಬೋದು. ಇದು ಮೈಸೂರು ಜಿಲ್ಲೆಯ ಬಳಿ ಇದೆ. ಆ ಒಂದು ಕೆ ಆರ್ ಎಸ್ ಬಂದು ಮಂಡ್ಯದಲ್ಲಿದೆ. ಅದು ನಿಮಗೆ ಅದು ಹತ್ತತ್ರನೇ, ಈಗ ಧಾರವಾಡ ಹುಬ್ಬಳ್ಳಿ ಇದ್ದಂಗೆ. ಇನ್ನು ಕರ್ನಾಟಕ ಯಾವ ಖನಿಜಗಳಿಂದ ಸಮೃದ್ಧವಾಗಿದೆ? ಕರ್ನಾಟಕದಲ್ಲಿ ಪ್ರಮುಖವಾಗಿ ಯಾವ ಖನಿಜ ಸಿಗುತ್ತೆ ಅಂತ ಹೇಳಿದ್ರೆ ಈ ಕೆ ಕೆ ಜಿ ಎಫ್ ಕರ್ನಾಟಕದಲ್ಲೇ ಸಿಗುತ್ತಲ್ವ. ಸೊ ಈಗ ಅರ್ಥ ಆಗ್ಬಿಡ್ತು ನಿಮಗೆ, ನಾನು ಇದಕ್ಕೆ ಆಪ್ಷನ್ ಹೇಳೋದಕ್ಕಿಂತ ಮುಂಚೆನೇ ಗೊತ್ತಾಯಿತು. ಕಬ್ಬಿಣ ಮತ್ತು ಚಿನ್ನ ಇಲ್ಲಿ ಸಮೃದ್ಧವಾಗಿ ಸಿಗ್ತವೆ. ಸೊ ಕಬ್ಬಿಣ ಮತ್ತು ಚಿನ್ನ, ಕೋಲಾರದ ಚಿನ್ನದ ಗಣಿ ಮತ್ತು ಬಳ್ಳಾರಿಯಲ್ಲಿ ಕಬ್ಬಿಣ ಪ್ರಸಿದ್ಧಿ ಆಗಿದೆ. ಅಲ್ಲೂ ಕೂಡ ಬಳ್ಳಾರಿ ಗಣಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇರೋದನ್ನು ನೀವು ಕೂಡ ಗಮನಿಸಿದಿರಿ ಅಂತ ಅಂದ್ಕೊಳ್ತೀನಿ. ಇನ್ನು ಅತಿ ಕಡಿಮೆ ಮಳೆ ಬೀಳುವಂಥ ಪ್ರದೇಶ ಯಾವುದು? ಸೊ ಇದು ನಮ್ಮ ಜಿಲ್ಲೆಗೆ ಸಂಬಂಧಪಡುತ್ತೆ. ಯಾವುದು ನಿಮ್ಮ ಜಿಲ್ಲೆ? ಹಿರಿಯೂರು. ಅಂದರೆ ನಮ್ಮ ಜಿಲ್ಲೆ ಯಾವುದ್ರಿ? ಚಿತ್ರದುರ್ಗ. ಅಂದರೆ ಬಯಲುಸೀಮೆ, ನಾವೆಲ್ಲ ಬಯಲುಸೀಮೆ. ಬಟ್ ಮಾರಿ ಕಡಿಮೆ ಇರೋದ್ರಿಂದ ಏನೋ ಸ್ವಲ್ಪ ನೀರು ಇರೋದ್ರಿಂದ ನಮಗೆಲ್ಲ ಒಂದು ರೀತಿ ಜೀವನಾಡಿ ಅಂತ ಹೇಳ್ಬೋದು. ಸೊ ಮಲೆನಾಡು, ಕರಾವಳಿ, ಪಶ್ಚಿಮ ಘಟ್ಟಗಳಲ್ಲಿ ಮಳೆ ಹೆಚ್ಚಾಗಿ ಬೀಳುತ್ತೆ. ಬಟ್ ಕಡಿಮೆ ಅಂದರೆ ಬಯಲುಸೀಮೆಯಲ್ಲಿ ಕಡಿಮೆ ಮಳೆ ಬೀಳುತ್ತೆ. ಇನ್ನು ಅದನ್ನು ನಾವು ಮಳೆ ನೆರಳಿನ ಪ್ರದೇಶ ಅಂತ ಕರಿತೀವಿ. ಮಳೆ ನೆರಳಿನ ಪ್ರದೇಶ ಅಂದರೆ ಮಳೆ ಕಡಿಮೆ ಆಗ್ತಕ್ಕಂಥದ್ದು. ಯಾವ ಜಿಲ್ಲೆಯು ಮಹಾರಾಷ್ಟ್ರ ಮತ್ತು ಗೋವಾ ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ? ಎಸ್, ವಿಜಯಪುರ, ರಾಯಚೂರು. ನೆಕ್ಸ್ಟ್ ಆಯ್ಕೆಗಳು ಬಂದು ಬೆಳಗಾವಿ ಮತ್ತು ಮೈಸೂರು. ಸರಿಯಾದ ಉತ್ತರ ಬೆಳಗಾವಿ. ಬೆಳಗಾವಿಯಲ್ಲಿ ಎರಡು ರಾಜ್ಯಗಳ ಗಡಿಯನ್ನು ಹಂಚಿಕೊಂಡಿದೆ. ನೆಕ್ಸ್ಟು, ಕರ್ನಾಟಕವು ತನ್ನ ರಜತ ಮಹೋತ್ಸವವನ್ನು ಯಾವ ವರ್ಷ ಆಚರಿಸಿತು ಅಂತ ಕೇಳಿದ್ದಾರೆ. ಸೊ ರಜತ ಮಹೋತ್ಸವವನ್ನು ಅದು ಸಾವಿರದ ಒಂಬೈನೂರ ಎಂಬತ್ತು ಒಂದರಲ್ಲಿ ಆಚರಣೆಯನ್ನು ಮಾಡಿತು. ಇದು ಬಂದು ಇಪ್ಪತ್ತೈದು ವರ್ಷಗಳ ನಂತರ ಆಚರಣೆಯನ್ನು ಮಾಡಿದ್ದು ರಜತ ಅಂತ ಕರಿತೀವಿ. ಕರ್ನಾಟಕವು ಭೌಗೋಳಿಕವಾಗಿ ಯಾವ ಪ್ರದೇಶದಲ್ಲಿ ಪ್ರದೇಶಕ್ಕೆ ಸೇರಿದೆ? ಇದು ಭೌಗೋಳಿಕವಾಗಿ ಹಿಮಾಲಯಕ್ಕೆ ಸೇರುತ್ತಾ, ಮರುಭೂಮಿಗೆ ಸೇರುತ್ತಾ? ಇಲ್ಲ. ಗಂಗಾ ನದಿ ನಮ್ಮಲ್ಲಿ ಬರಲ್ಲ ರೀ, ದಖನ್ ಪ್ರಸ್ಥಭೂಮಿ. ಸರಿಯಾದ ಉತ್ತರ ದಖನ್ ಪ್ರಸ್ಥಭೂಮಿ.
ಇನ್ನು ಕೊನೆಯ ಪ್ರಶ್ನೆ, ಮಲೆನಾಡಿನ ಅರಣ್ಯಗಳಲ್ಲಿ ಯಾವ ರೀತಿಯ ಮರಗಳು ಅಧಿಕವಾಗಿ ಬೆಳೆಯುತ್ತವೆ? ಸೊ ಇದಕ್ಕೆ ನೀವು ಆಪ್ಷನ್ಸನ್ನು ನೋಡಿ. ಮುಳ್ಳಿನ ಪೊದೆಗಳು, ಹುಲ್ಲುಗಾವಲು, ನಿತ್ಯ ಹರಿದ್ವರ್ಣ ಅರಣ್ಯಗಳು, ಅರೆ ಮರುಭೂಮಿ. ಇದರಲ್ಲಿ ಯಾವ ಉತ್ತರ? ಎಸ್, ಮಲೆನಾಡಿನಲ್ಲಿ ಅರಣ್ಯಗಳಲ್ಲಿ ಯಾವ ರೀತಿ ಮರಗಳು ಹೆಚ್ಚಾಗಿ ಬೆಳೀತವೆ? ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ. ನಿಮ್ಮ ಇಂಟ್ರೆಸ್ಟ್ ಎಷ್ಟಿದೆ ಅಂತ ನನಗೂ ಗೊತ್ತಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಪ್ಲೇಲಿಸ್ಟ್ ಕೊಟ್ಟಿರ್ತೀನಿ, ಕಳೆದ ಪಾಠವನ್ನು ನೋಡಿ, ನಂತರ ಈ ಪಾಠವನ್ನು ನೋಡಿ. ಆರನೇ ತರಗತಿಯ ಸಮಾಜ ವಿಜ್ಞಾನ. ಸೊ ಇದು ಪಾಠ ಕಂಟಿನ್ಯೂ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಯಾರಿಗೆಲ್ಲ ಮ್ಯಾಥಮೆಟಿಕ್ಸ್ ಬೇಕಾಗಿದೆ, so T M learning centre ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಪತ್ರಿಕೆ ಒಂದು ಅಥವಾ ಎರಡು ಸಿದ್ಧತೆಯನ್ನು ನೀವು ಅಲ್ಲಿ ಒಂದು ಟಿ ಇ ಟಿ ಕೋರ್ಸ್ ಇದೆ, ಸೊ ತೊಗೊಳ್ಳಿ. ಆ ಕೋರ್ಸ್ ತೊಗೊಂಡವ್ರಿಗೆ ಟೆಸ್ಟ್ ಸೀರೀಸ್ ಅದರಲ್ಲೇ ಪ್ರೊವೈಡ್ ಮಾಡಿರ್ತೀನಿ, ಅದು ಫ್ರೀಯಾಗಿ ಸಿಗುತ್ತೆ. ಧನ್ಯವಾದಗಳು.